ಈಗಲಾರ ಅಂತರ ಮಾಡ್ಕೊಂಡ್ಯಾ ಬೀರಗಡೆ ಅಂತ ನಮ್ಮದ ವೀರ ಕಣ್ಣಿಟ್ಟಂದ್ರೆ ಕರೀದು ತಗೊಂಡೇ ತೀರ್ತಾರೆ. ಹತ್ತಿನ ಬಾಣಕ್ಕೆ ಜಯದ್ರ ಉಂಡು ಹಾರಿದಂತೆ, ಶ್ರೇಷ್ಠ ಸೃಷ್ಟಿಕರ್ತನ ಪಾದಕ್ಕೆ ಶಿಶುಪಾಲನ ರುಂಡ ಹಾರಿದಂತೆ, ವೀರ ಸಂಗೊಳ್ಳಿ ರಾಯನ ಖಡ್ಗಕ್ಕೆ ತ್ಯಾಕ್ರೆ ರುಂಡ ಹಾರಿದಂತೆ, ಆ ಸುಂದರನ ಒಡಲಿಗ ಆ ಗೌಡನ ರುಂಡ ಹಾರಿದಂತೆ ಎಂದು ವೀರನ ಗೌಡನ ಗುಂಡಿಗೆ ನಿನ್ನ ಎದೆ ಗುಂಡಿಗೆ ಹರಿದು ಹೋಗೋದು. ಬೀರ, ಇನ್ನರೇ ಯೋಚನೆ ಮಾಡು, ನಾನು ಯಾರು ಎಂತವನೆಂಬುದು. ನಿನ್ನ ಪ್ರಾಣಕ್ಕೆ ಕಾಲಾವಕಾಶ ಕಳಿಸಿ ಕೊಡ್ತೀನಿ, ನೀ ಎಲ್ಲ ರೈತರು ಒಪ್ಪಿಗೆ ಕೊಡಿಸಿಬಿಡು, ಆಮೇಲೆ ನನ್ನ ತಂಗಿ ಸಂಘ ಬಿಡು, ಇವು ಎರಡು ಕೆಲಸ ಮಾಡಿಬಿಡು, ನಿನಗೆ ಜೀವದಾನ ಮಾಡಿಬಿಡ್ತಾರೆ.
ಜೀವದನ ಏ ಗೌಡ, ನಿನ್ನ ಗುಂಡೇಟಿಗೆ ಹೆದರ ಪ್ರಾಣ ಭಿಕ್ಷೆ ಬೇಡು ನನ್ನ ವಂಶದಲ್ಲಿ ಇಲ್ಲವೇ? ಸ್ವತಂತ್ರಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಕೊಟ್ಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದ ಕೊಡಿ. ಅಷ್ಟೇ ಯಾಕೆ, ವೀರ ಭಾರತದ ರಕ್ತ ಇದು.
ಲೇ ಬೀರ,
ನಿನ್ನಂತೆಗೆ ಪೌರುಷದ ಮಾತನ್ನು ಹೇಳಿ
ನಿನ್ನಂತ ಪೌರುಷದ ಮಾತು ಹೇಳಿ ಹೇಳಿ ನಿನ್ನಂತ ಪೋಂಡ್ರೆಲ್ಲ ಹೇಳದೆ ಹೋದರು.
ಮುಚ್ಚ ಬಾಯಿ, ನನ್ನಂತ ವೀರ ಪುರುಷರಿಗೆ ಮಾತಿಲ್ಲ ಮಲ್ಲರೆಂದು ಪಪ್ಪಿಸುವ ಹೇಳಿ. ನಿನಗೇನು ಗೊತ್ತು? ನೀನು ಒಬ್ಬ ಈ ರೀತಿ ಭಗವಾನು ಭಾರತೀಯನೇ ಅಲ್ಲ, ಭಾರತೀಯ ಬ್ರಿಟಿಷ ತು ನೀಚ.
ನಿನಗೇನು ಗೊತ್ತ ಈ ಭಾರತ ಮಣ್ಣಿನ ಗುಣ? ಅಂದು ಮುದಾ ತಾಲೂಕಿನ ಹಲಗಲಿ ಗ್ರಾಮದ ಬೇಡ ಜನಾಂಗದವರು ಹನುಮ, ಭೀಮ, ಜಡಗ, ರಾಮ ಎಂಬ ವೀರರು ಬರ ಗುಂಡು ಕಲ್ಲೇಸಲು ಬ್ರಿಟಿಷರನ್ನು ಒತ್ತು ಓಡಿಸಿದ್ದು ನಿನಗೆ ಗೊತ್ತಿಲ್ಲವೇನೋ? ಹೇಳಿ, ಇಂದು ಈ ಮಣ್ಣಿಗಾಗಿ ನಿನ್ನನ್ನು ಒತ್ತು ಸಾಯಿಸ್ತೀನಿ, ನೆನಪಿರಲ ಗೌಡ.
ಸಾವು ಐ ಕಟ್ಟಿಸಿಕೊಂಡ ಇನ್ನೊಂದು ಕ್ಷಣದಲ್ಲಿ ನನ್ನ ಕೈಯಿಂದ ನೀ ಸಾಯುತ್ತಿರುವಾಗ ನನ್ನೇ ಒತ್ತು ಸಾರಿಸ್ತೀಯ ಬಡವ. ಮಾಂತಿಕ ತಾಯಿರ್ಲಿ ಆ ಕತ್ತೇನು ಇವನನ್ನು ಹೊಡೆದ ನರನಾರ ಸಾಯುವಂತೆ ಮಾಡುತ್ತೇನೆ.
ಕತ್ತೆ ಯಾಕೆ ತಡಿ, ನನಗೆ ಈಗಲೇ ಅಪ್ಪಣೆ ಮಾಡಿ ಅವನ ನೆತ್ತಿಯನ್ನು ಸೀಳಿ ಬಿಡುತ್ತೇನೆ.
ಏ ಗೌಡ ಚೂ ಬಿಟ್ಟಾಗ ಬಗಳುವ ನಾಯಿ, ನಿನಗೇನು ಗೊತ್ತ ಈ ಕುರಿಗಾರನ ತಾಕತ್ತ? ಇವನು ಸಿಕ್ಕಂತೆ ಕುರಿ ಹಾಲು ಕುಡಿದು ದಿನಕ್ಕೆ ನೂರು ಕುಸ್ತಿ ಹೋಗುವುದು ಬಯಸಿಕೊಂಡಿರುವ ಬಲ್ಯಾಡ ದೇವನು ನಿರ್ಮಿಸಿಕೊಂಡ ಪುಣ್ಯ ಇವನು. ನಿನ್ನಲ್ಲಿ ಗಂಡಿಸ್ತನ ಅನ್ನಿದ್ರೆ ನನ್ನ ಮೇಲೆ ಎತ್ತೋ ನಿನ್ನ ಕತ್ತಿನ.
ಹೇ ಬೀರ, ನನ್ನ ತಾಕತ್ತು ನಿನಗೆ ಇನ್ನೂ ತಿಳಿದಿಲ್ಲ. ನಾನು ಮಹಾಕ್ರೂರಿ.
ಏ ರೈತನ ಮೈ ಬೌರಲ್ಲಿ ಹುಟ್ಟಿದ ಕ್ರೂರಿ, ನೀನು ಕ್ರೂರಿ ಅಲ್ಲವೇ, ಮಹಾಮೋಸಗಾರ. ನಿನ್ನಂತ ಮಹಾಮೋಸಗಾರ ಲಕ್ಕಪ್ಪನಿಂದಲೇ ನೇಣು ಗಂಬಕ್ಕೆ ಶರಣಾದ ನನ್ನ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ. ನಿನ್ನಂತ ಮಹಾಮೋಸಗಾರ ಸೋಮಲಿಂಗಿನಿಂದಲೇ ಗುಂಡೇಟಿಗೆ ಶರಣಾದ ನನ್ನ ವೀರ ಸಿಂಧೂರ ಲಕ್ಷ್ಮಣ. ನಿನ್ನಂತ ಮಹಾಮೋಸಗಾರ ಮಲ್ಲಪ್ಪ ಶೆಟ್ಟಿಯಿಂದಲೇ ಜೈಲಿನಲ್ಲಿ ಸತ್ತು ಹೋದವ ನನ್ನ ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಈಗ ನನ್ನನ್ನು ಮೋಸ ಮಾಡಿ ನನ್ನನ್ನು ಕಟ್ಟಿ ಹಾಕಿ ಈಗ ನನ್ನನ್ನು ಸಾಯಿಸಿ ನಿಂತಿರಲ್ಲ, ನೀವೆಲ್ಲ ಒಂದೇ ತಂದೆಗೆ ಹುಟ್ಟಿದಲೇ ಬಂದು ನನ್ನ ಮಕ್ಕಳ.
ಏ ವೀರ,
ತಾಕತ್ತಿದ್ದರೆ ನನ್ನ ಮೇಲೆ ಎತ್ತಿರ ಆ ನಿಮ್ಮ ಕತ್ತಿನ.
ತಮ್ಮ ಮಾಂತ್ರಿಕ, ನೀ ತಡ್ಕೋ ಒಂದ್ ಸ್ವಲ್ಪ, ಅದಕ್ಕೆಲ್ಲ ಗೌಡ್ರು ಅದಾರ.
ಉತ್ತರ ಕೊಡುವೇನಿದೆ ಬೀರ, ತಾಳೆ ಗೌಡನ ಹೊಡೆತಾನು.
ಹೊಡೆ ಗೌಡ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೆ ಹೊಡೆ. ಆ ಹೊಡೆತಕ್ಕೆ ಎದುರನಲ್ಲ ಈ ಗಂಡದೆಯ ಗುಂಡ ಬೀರ. ಏ ಯಾಕಗೌಡ ಬಾಯಿ ಬಿಗಿ ಹಿಡಿದು ಎದೆಯನ್ನು ಉಪ್ಪಿಸಿದ್ದು ಹುಚ್ಚ ಹಿಡಿದ ನಾಯಿಯ ತರ. ಈಗ ಈ ಬೀರನ್ನು ಕಟ್ಟಿದ ಸರಪಣಿಯನ್ನು ಬಿಚ್ಚಿಕೊಡು. ನಾನು ಹೊಡೆದು ತೋರಿಸ್ತೇನೆ ಈ ಕುರಿಗಾರನ ಕರಲಕ್ಕಿಯ ಜಬಕೆದ ಹೊಡೆತವನ್ನ.
ನನಗೆ ಹೊಡ್ತೀನಂತೆ ಬಡವ. ನಿನ್ನ ಸೈನ ಬೇಡ, ಈ ಭೂಮಿಯನ್ನು ಬೇಡ, ನಿನ್ನ ಜೀವ ಬೇಕು ಅಷ್ಟೇ.
ಏ ಗೌಡ, ನಿಲ್ಲಿಸೋ ನಿನ್ನ ಹೇಳ್ತಾನವನು.
ಶಶಿಧರ, ನೀನು?
ಹೌದು ನಾನೇ. ಈಗ ಆಗಿನ ಶಶಿಧರಲ್ಲ, ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿಧರ್. ಅಣ್ಣ, ನಿನ್ನ ಮನಸ್ಸಿನಲ್ಲಿ ಏನಿದೆ ಬೇಗ ಆಜ್ಞೆಯನ್ನು ಮಾಡು.
ಬೀರ, ಇಲ್ಲಿವರೆಗೆ ಪ್ರತಿಯೊಂದು ನುಡಿ ಧರ್ಮ ನುಡಿ ನಿಜವಾಗಿ ಬಂದಿದ್ದರೆ ಈ ನಿನ್ನ ಪ್ರತಿರೋಧಿ ಶ್ರೀಮಣಿಯಾದ ನಿನ್ನ ಅತ್ತಿಗೆ ಕೈ ತುತ್ತ ನೀವು ಉಂಡು ನಿಜವಾದರೆ, ನಿನ್ನ ಎತ್ತ ತಾಯಿ ಅಮೃತ ಹಾಲನ್ನು ಕುಡಿದು ನಿಜವಾದರೆ, ಆ ಅಮೋಘ ಸಿದ್ದೇಶ್ವರ ಕೃಪಾ ಆಶೀರ್ವಾದ ನಿನ್ನ ಮಾಲ ಇದ್ದು ನಿಜವಾದರೆ, ನಿನಗೆ ಈಗ ಗೌಡ ಕಟ್ಟಿದ ಕೆಪ್ಪನ ಸರಪಳಿ ಈ ನಿನ್ನ ಅರ್ಕಿ ಚಪ್ಪಲಿಯ ಸಮಾನ. ಬೇಗ ಹರಿದು ಬರೋ ಸರಪಳಿಯನ್ನು.
ಅಮ್ಮ ಈಗೇನ ತಗ ತಗನೆ ಕುದಿಯುತ್ತಿರುವ ನನ್ನ ಕೋಪಾಗ್ನಲ್ಲಿ ಗೌಡವ ರುಂಡವನ್ನು ಉಚ್ಕಡೆ. ಅನೇಕ ಬಡವರ ರಕ್ತ ಹೀರಿರುವ ಹೆಪ್ಪಿಗಟ್ಟಿರುವ ಈ ಗೌಡನ ಹೊಟ್ಟೆ ಕುಡಿದು ರಕ್ತವನ್ನು ಹೀರನೆ. ಈಗ ದೇವರಂತಿರುವ ನನ್ನ ಅತ್ತಿಯನ್ನು ಕೊಂಡೊಯ್ಯು ನನ್ನ ಎರಡು ಕೈಗಳನ್ನು ಕತ್ತಿಸಿರಿ. ಇಲ್ಲ ಇವನ ರುಂಡವನ್ನು ಕಡಿದು ಚಂಡಾಡಿ ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟಲಿ. ಹೇಳನ ಹೇಳು, ಏನು ಮಾಡಲಿ ಕೊಲೆಗಾರನನ್ನು?
ಈಗೇನು ಮಾಡಬೇಡ ತಮ್ಮ, ಅವನ ಕೈ ಬಿಡವನು. ಅನಾಥ ಅನಾಥ ಎಂಬ ಚೀರಾಡಿ ನನ್ನ ತಮ್ಮನ ಸೊಸೆಯಿಂದಲೇ ನಿನಗೆ ಚಿತ್ರ ಕೊಡಿಸಿದಲ್ಲ. ಈ ಗೌಡನ ಎದುರಿಗೆ ಅನಾಥ ನಿನ್ನ ಕೈಯಿಂದಲೇ ನಿನ್ನ ತಂಗಿನ ತಾಯಿಯನ್ನು ಕಟ್ಟಿ ತೋತಮ್ಮ ಈ ಅರ್ಧ ತಾಯಿಯನ್ನ
ಲಕ್ಷ್ಮಿ, ಏ ಲಕ್ಷ್ಮಿ, ಈ ನಿನ್ನ ಕುರಿಗಾರ ಬಂದಿದ್ದಾನೆ, ಬಾರೇ ನಿನಗೆ ತಾಳಿ ಕಟ್ಟಲು.
ಒಳಗೆ ಕೀಲಿ ಹಾಕಿದಾಳೆ ಬೀರ ಅವನ. ಆಕೆಲ್ಲೇ ಬರ್ತಾವ ಬೀರ. ಅಂದ ಸಿಂಧೂರ್ ಲಕ್ಷ್ಮಣನ ಜೈಲಿಗೆ ಹಾಕಿದಾಗ, ನರ್ಸ ಬಿಡಿಸಿಕೊಳ್ಳೋದಕ್ಕೆ ಹೋದಾಗ ಜೈ ಬಜರಂಗಿ ಬಲಿ ಅಂದು ಆ ಕೀಲಿಯನ್ನು ಕರೆದು ಹೆಂಗ ಜಿಗಿದ ಬಂದಲ್ಲ, ಅದೇ ರೀತಿ ಈ ಗೌಡನ ಕೀಲಿಯನ್ನು ಕರೆದು ಆ ಹೊರ ತನ್ನ ಕಟ್ಟೋ ಲಕ್ಷ್ಮಿ ಕೊಳಗೆ ತಾಳೆಯನ್ನು.
ಹೌದಣ್ಣ, ಹಾಗೇ ಹೋಗಲಿ. ಜೈ ಬಜರಂಗಿ. ಲಕ್ಷ್ಮಿ ಹೊರಗೆ ಬರೇ. ನೋಡಲೇ ಗೌಡ, ಈ ಅನಾಥ ಕಟ್ಟುವ ಹರಿಶನ ತಾಳಿಯನ್ನು. ಲಕ್ಷ್ಮಿ, ಹೀಗೆ ನೋಡಿ ನಮ್ಮನ್ನೆಲ್ಲರನ್ನು ಸ್ವಲ್ಪ ನಕ್ಕು.
ತಮ್ಮ ಚೆನ್ನಾಗಿ ಹೆಸರು ಹೇಳತಮ್ಮ, ಹೇಳಮ್ಮ.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನಮ್ಮವರು ನಮಗೆ ಚಂದ. ಬೀರು.
ಉಪ್ಪಿಟ್ಟು ಉದ್ರ ಬಾಳ, ಉಳ್ಳಾಗಡ್ಡಿಗೆ ಪದ್ರ ಬಾಳ, ನಮ್ಮ ಹುಡುಗಿ ನೆದ್ರ ನನ್ನ ಮ್ಯಾಲ ಬಾಳ. ಲಕ್ಷ್ಮಿ.
ಮಾಂತ್ರಿಕ, ಇದು ಏಕೆ ನೋಡುತ್ತ ನಿಂತಿರೆ? ಎತ್ತಿ ಬೀಸೋ ನಿನ್ನ ಲಾಂಗವನ್ನು.
ಕ್ಷಮಿಸಿ ಗೌಡ್ರಿ, ಈ ಧರ್ಮ ಈ ಧರ್ಮ ಈ ಧರ್ಮರಾಜನ ಒಂದೊಂದು ನುಡಿ ಬೆಂಕಿ ಕಿಡಿಯಾಗಿ ಹೊರ ಬರುತ್ತಿರುವಾಗ ನನ್ನ ಕೈಯ ಮೇಲೆ ಕೇಳುತ್ತಿಲ್ಲ ಗೌಡ್ರಿ.
ಮಾಂತ್ರಿಕ ನೀನು.
ಓಯ್.
ಕರ್ಮ ಮಾಡಿದ ಕೈ ಮ್ಯಾಲ ಎತ್ತಂದ್ರ ಹೆಂಗ್ ಎತ್ತೈತ್ರಿ? ಪುಣ್ಯ ಮಾಡಿತ್ತಂದ್ರ ಎತ್ತಂದ್ರ ಎತ್ತಿತ್ತ. ಕರ್ಮ ಮಾಡಿ ಕೈ ಎತ್ತ ಎತ್ತಂದ್ರ ಎತ್ತಿತ್ತೋರ.
ಗೌಡ, ಇಲ್ಲಿವರೆಗೆ ಮೋಸದ ರಾಜಕಾರಣ ಮಾಡಿ ಬಡವರ ರಕ್ತವನ್ನು ಹೀರಿ ಅನೇಕ ಆಸ್ತಿಯಲ್ಲಿ ಫ್ಯಾಕ್ಟರಿ ಹಾಗೂ ನಿಲ್ದಾಣ ಕಟ್ಟಲು ನೀನು ಮೋಸಗಾರ. ಮನೋಬಲದಿಂದ ಅವಳ ಸುಳ್ಳನ್ನು ತನ್ನ ತಂಗಿಯನ್ನು ಸಸಿ ತನ್ನ ತಮ್ಮನಿಗೆ ಮದುವೆ ಮಾಡಿ ಅವಳಿಂದಲೇ ನಮ್ಮನ್ನೆಲ್ಲರೂ ಅಗಲಿಸಿ ರಾಮ ಸೀತೆ ಅಂತಿರುವ ತಮ್ಮ ಸಂಸಾರಿಕ ಬೆಂಕಿ ಹಚ್ಚಿದ ಕಟುಕಲಿನ ಇವುಗಳು ಎಲ್ಲವನ್ನು ಗುರಿ ಹಾಕಿಸಿಕೊಂಡು ಸತ್ಯ ಶಿರೋಮಣಿ ನನ್ನ ಹೆಂಡತಿನ ಕೊಂದ ಕೊಲೆಗಾರ ನೀನು. ಆ ಕೊಲೆಯನ್ನು ನನ್ನ ತಲೆಯ ಮೇಲೆ ಹೊರಿಸಿ ನನ್ನ ಜೈಲಿಗೆ ಕಳಿಸಿದ ಕೊಲೆ ಘಟಕ ನೀನು.
ಹಾಗತ್ತ ಏನಿದೆ ಸಾಕ್ಷಿ ನಿನ್ನ ಹತ್ತಿರ?
ನನ್ನಲ್ಲಿದೆ ಸಾಕ್ಷ್ಯ ಆಧಾರ. ಈ ಧರ್ಮರಾಜರವರು ನುಡಿದಂತೆ ನಡೆದರೆ ನೀನು ಸತ್ಯ ನುಡಿಯಬೇಕಿತ್ತು. ಆದರೆ ನೀನು ಎಚ್ಚೆತ್ತುಕೊಂಡು ಸತ್ಯಕ್ಕೆ ಬರಲಿಲ್ಲ, ಅಜ್ಞಾನ ಕಡೆಗೆ ನಟ ನಡೆದಿರುವೆ. ಕೇಳು ಇದನ್ನು, ಈ ಮಾಂತ್ರಿಕ ಬಾ ನುಡಿದ ಬಾಯಿಂದ ಸತ್ಯವನ್ನು.
ಮಾಂತ್ರಿಕ ಮಾ ಮಾಂತ್ರಿಕ ನೀನು?
ನಿನ್ನಂತ ದನ ಪಿಶಾಚಿಗಳು ಬೆನ್ನು ಹತ್ತಿ.
ಅಣ್ಣ, ನೀನು ನಿಜವಾಗ್ಲೂ ಧರ್ಮವಂತನಣ್ಣ.
ಹಾ ಬೀರು, ಹಾ ತಮ್ಮ ಬೀರ ಶಿಷ್ಯರ, ಈ ನಮ್ಮ ಧರ್ಮಕ್ಕೆ ಜಯ ಸಿಕ್ತು. ಜೈ.
ಧರ್ಮರಾಜನಿಗೆ, ಧರ್ಮರಾಜನಿಗೆ.
ನಮ್ಮೆಲ್ಲರನ್ನು ಒಂದು ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಲಕ್ಷ್ಮೀ ದೇವಿಗೆ ನಮಸ್ಕರಿಸುತ್ತಾ ಮಂಗಳ ಪಾಡೋಣ.
ನಮ್ಮನ್ನೆಲ್ಲ ಒಂದು.
ಮಂಗಲ ಜಯ ಶುಭ ಮಂಗಲ ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢನಿಗೆ, ಸದ್ಗುರು ಸಿದ್ಧಾರೂಢನಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಶರಣ ಮೂರುತಿಗೆ, ನಿರುಪಮ ಶರಣ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ. ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. बोलो भारत माता की, बोलो भारत माता की। वंदे वंदे। श्री लक्ष्मी देवी महाराज की, श्री बुद्धाचार्य महाराज की।
ಶ್ರೀ ಶ್ರೀ ಸಂಗೊಳ್ಳಿ ಮಹಾರಾಜ್ ಕಿ.